ನಮಗೆ ಕೈಕೊಟ್ಟು ಶತ್ರು ಬಾಧೆಯಿಂದ ಪಾರು ಮಾಡು, ಮನುಷ್ಯರ ಸಹಾಯವು ವ್ಯರ್ಥ. ಕೀರ್ತನೆ ನೂರ ಎಂಟನೇ ಅಧ್ಯಾಯ ಹನ್ನೆರಡನೇ ವಾಕ್ಯ. ಒಂದು ತಾಯಿ ಹದ್ದು ತನ್ನ ಮರಿ ಎಲ್ಲೇ ಹೋದರೂ ಎತ್ತರದ ಸ್ಥಳದಿಂದ ನೋಡುತ್ತಾ ಇರುತ್ತಿತ್ತು. ಹೀಗೆ ಒಂದು ದಿನ ಮರಿ ಹದ್ದು ತನ್ನ ಸ್ನೇಹಿತರೊಂದಿಗೆ ಆಹಾರ ಹುಡುಕಿಕೊಂಡು ಹೋಯಿತು. ಹೋಗಿದ್ದಾಗ ಹಳೆಯ ಒಣಗಿದ ಮರದ ತುಂಡುಗಳು ರಾಶಿಯಾಗಿ ಬಿದ್ದಿದ್ದವು. ಅದರ ಮೇಲೆ ಆಯಾಸದಿಂದ ಹದ್ದುಗಳು ಬಂದು ಕೂತುಕೊಂಡವು. ಇದ್ದಕ್ಕಿದ್ದಂತೆ ಎಲ್ಲಿಂದಲೋ ಒಂದು ನಾಯಿ ಓಡಿ ಬಂತು. ತಕ್ಷಣ ಎಲ್ಲಾ ಹದ್ದುಗಳು ಹಾರಿದವು. ಆದರೆ ಈ ಹದ್ದು ಹಾರಲು ಹೋಗಿ ಅದರ ಕಾಲು ಮರದ ತುಂಡುಗಳ ಮಧ್ಯದಲ್ಲಿ ಸಿಕ್ಕಿ ಹಾಕಿಕೊಂಡಿತು. ತುಂಬಾ ಪ್ರಯಾಸಪಟ್ಟರೂ ಆ ಹದ್ದು ಬಿಡಿಸಿಕೊಳ್ಳಲು ಆಗಲಿಲ್ಲ. ಜೊತೆಗಿದ್ದ ಹದ್ದುಗಳು ಬಿಡಿಸಲು ಪ್ರಯತ್ನಿಸಿದವು, ಸಾಧ್ಯವಾಗಲಿಲ್ಲ. ಆ ನಾಯಿ ಹತ್ತಿರಕ್ಕೆ ಬಂದು ಬಿಟ್ಟಿತು. ತಕ್ಷಣ ಜೊತೆಗಿದ್ದ ಹದ್ದುಗಳು ಹೆದರಿ ಹಾರಿ ಹೋದವು. ಇತ್ತ ನಾಯಿ ತಿನ್ನಲು ಆಹಾರ ಸಿಕ್ಕಿತು ಎಂದು ಹತ್ತಿರ ಹೋಯಿತು. ಇದನ್ನೆಲ್ಲ ದೂರದಿಂದಲೇ ನೋಡುತ್ತಿದ್ದ ತಾಯಿ ಹದ್ದು ರೋಷದಿಂದ ಹಾರಿ ಬಂದು ನಾಯಿಯ ಕಣ್ಣಿಗೆ ತನ್ನ ಕಾಲಿನ ಬೆರಳಿನಲ್ಲಿದ್ದ ಉಗುರಿನಿಂದ ಪರಚಿತು. ಕೂಡಲೇ ನಾಯಿ ನೋವಿನಿಂದ ನರಳಾಡಲು ಪ್ರಾರಂಭಿಸಿತು. ಇತ್ತ ತಾಯಿ ಹದ್ದು ಮರಿ ಹದ್ದುವಿನ ಕಾಲನ್ನು ಬಿಡಿಸಿ ಕರೆದುಕೊಂಡು ಹೋಯಿತು. ಮರಿ ಹದ್ದುವಿನ ಹೋದ ಜೀವ ಮತ್ತೆ ಬಂದಂತಾಯಿತು. ಪ್ರಿಯರೇ, ಈ ಕಥೆಯಲ್ಲಿ ತಿಳಿಸಿದಂತೆ ನಮ್ಮ ಸುತ್ತಲೂ ಇರುವವರೆಲ್ಲ ನಮ್ಮವರೇ ಆಗಿರುತ್ತಾರೆ. ಆದರೆ ಯಾವಾಗ ಕಷ್ಟ, ತೊಂದರೆ, ನೋವು, ವೇದನೆ, ಸಾಲ ತೊಂದರೆ ಮತ್ತು ಇನ್ನಿತರ ಸಮಸ್ಯೆಗಳಲ್ಲಿ ಸಿಕ್ಕಿಕೊಂಡಾಗ, ಜೀವನದಲ್ಲಿ ಮುಂದಿನ ದಾರಿ ಕಾಣದೆ ನರಳುವಾಗ ಯಾರೂ ಜೊತೆಯಲ್ಲಿ ಇದ್ದು ನಮ್ಮನ್ನು ಕಾಪಾಡರು. ಒಂದು ವೇಳೆ ಸಹಾಯ ಮಾಡಲು ಬಂದರೂ ಸಂಪೂರ್ಣವಾಗಿ ರಕ್ಷಿಸಲು, ಕಾಪಾಡಲು ಯಾರಿಂದಲೂ ಸಾಧ್ಯವಾಗದು. ಕೊನೆಗೆ ನಮ್ಮನ್ನು ರಕ್ಷಿಸುವ ಹಸ್ತ ಒಂದೇ, ಅದು ದೇವರ ಹಸ್ತ. ಹಾಗಾಗಿ ಪಾಪದ ಜೀವಿತವನ್ನು ಬಿಟ್ಟು ನಮ್ಮನ್ನು ಸದಾ ದೃಷ್ಟಿಸುವ ಮತ್ತು ನಮ್ಮ ಬಗ್ಗೆ ಸದಾ ಒಳ್ಳೆಯದನ್ನೇ ಆಲೋಚಿಸುವ, ನಮ್ಮನ್ನು ಅತಿಯಾಗಿ ಪ್ರೀತಿಸುವ ದಯಾಮಯ ದೇವರಿಗೆ ಅಧೀನರಾಗಿ ಜೀವಿಸೋಣ. ಜೈ ಯೇಸು ಕ್ರಿಸ್ತ.